ಕುದುರೆ, ಬಾಯಲು ಬಿಟ್ಟ ಸಾಗಿದ ಕುದುರೆ, ಕೋಟೆ ಕೊಂಡದವ ಹಾರುವ ಕುದುರೆ, ವೈರಿಗಳೆಲೆಯು ಮೆಟ್ಟುವ ಕುದುರೆ, ಬಂದೈ ಬಂದೈ ಅಶ್ವದ ಕುದುರೆ, ನಿಲ್ಲೈ ನಿಲ್ಲೈ ನಮ್ಮ ಕುದುರೆ. ಪತ್ನಿ, ರಾಯರು ಹೇಳಿದಾಗೆ ಕೇಳಬೇಕು, ನನ್ನ ಮರ್ಯಾದೆ ಉಳಿಸಬೇಕು, ಆಯ್ತಾ?
ಏನು ನೀನು ಅದರಲ್ಲಿಯೇ ಮಾತಾಡಿಕೊಂಡು ಹೊತ್ತು ಕಳೆಯುವುದಾ?
ಅಲ್ಲ ಅಲ್ಲ, ಬರುವಾಗ ಮಾತಾಡ್ತಾ ಮಾತಾಡ್ತಾ ಬಂದಂತೆ ಗೊತ್ತಾಗ್ಲಿಲ್ಲ.
ನೋಡುತ್ತಾ ಇದ್ದೇನೆ ನಾನು.
ರಾಯರ ಸನ್ನಿಧಾನಕ್ಕೆ ಪೀಠಕ್ಕೆ ವಂದನೆ.
ಒಳ್ಳೆಯದು, ಮೇಲೇಳು. ಈಗ ಹೊರಟದ್ದು ನಾವು ದಿಗ್ವಿಜಯಕ್ಕೆ, ಹಾಗಾಗಿ ಸಕಲ ಸಿದ್ಧತೆಗಳು ಆಗಬೇಕು.
ಹೌದೌದು ಹೌದು.
ಪ್ರಧಾನವಾಗಿ ಬ್ರಹ್ಮದೇವನೇ ಇಟ್ಟಂತಹ ಅಶ್ವ ಶೃಂಗಾರಭರಿತವಾಗಿರ್ಬೇಕು. ಹಾಗಾಗಿ ಬೇರೆ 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 ದೇಶಗಳಿಗೆ ಹೋಗ್ತದೆ ಕುದುರೆ. ಅಲ್ಲಿ ಬೇರೆ ಬೇರೆ ವಿಧಾನಗಳನ್ನು ಕಾಣುವುದಕ್ಕೆ ಸಾಧ್ಯತೆ ಉಂಟು.
ಹೌದೌದು.
ಹಾಗಾಗಿ ಈ ಹುಡುಗ ಹೊರಡುವಂತಹ ಕಾಲಕ್ಕೆ ಸಿದ್ಧತೆಯನ್ನು ಮಾಡಿದ್ಯಾ?
ನೀವು ಹೇಳಿದಾಗೆ ಎಲ್ಲ ಸಿದ್ಧತೆ ಆಗಿದೆ.
ನಾನು ಹೇಳಿದಾಗೆ ಅಂದ್ರೆ
ಅಲ್ಲ, ಕುದುರೆಗೆ ಯಾವ ರೀತಿಯಲ್ಲಿ ಉಪಚಾರ ಆಗಬೇಕು, ಅಶ್ವಮೇಧದ ಕುದುರೆ ಯಾವ ರೀತಿ ಉಪಚರಿಸಬೇಕು, ಅದನ್ನು ಯಾವ ರೀತಿ ನೋಡಿಕೊಳ್ಳಬೇಕು ಎನ್ನುವ ಹಾಗೆ ಮೊದಲೇ ಪಟ್ಟಿ ತಯಾರಿಸಿಕೊಟ್ಟಿದ್ದೀರಿ.
ಶೃಂಗರಿಸುವ ಮೊದಲು ಶುಚಿಯಾಗಿರ್ಬೇಕು, ಶುದ್ಧವಾಗಿರ್ಬೇಕು.
ಶುಚಿಯಾಗಿರ್ಬೇಕು. ಆದ ಕಾರಣದಿಂದಾಗಿ ಬೆಳ್ಳಂಬೆಳಗ್ಗೆ ಏಳುವಾಗ ತಣ್ಣೀರಲ್ಲೇ ಸ್ನಾನ ಮಾಡಿಸಿ, ಬೆಳಿಗ್ಗೆ ಏಳು, ಸಂಜೆ ಏಳುದಲ್ಲ, ಆದ್ರೂ ಕೂಡ ಮಾತಿಗೆ ಏಳುವಾಗ ಕುದುರೆಯನ್ನು ಶುಚಿಗೊಳಿಸಬೇಡವೇ?
ಅಲ್ಲ, ಏಳುವುದು ಬೆಳಗ್ಗೆ, ಸಂಜೆ ಏಳುವುದಲ್ಲ. ಬೇಕು.
ಹಾಗಾಗಿ ತಣ್ಣೀರಲ್ಲೇ ಕುದುರೆಯನ್ನು ಸ್ನಾನ ಮಾಡಿದ್ರೆ
ನಿನ್ನ ಜನ್ಮಕ್ಕೆ ನಾನು ಎಷ್ಟು ಸಲ ಹೇಳಿದ, ತಣ್ಣೀರಿನಲ್ಲಿ ಸ್ನಾನ ಮಾಡುವುದಲ್ಲ, ಪನ್ನೀರಿನಲ್ಲೇ ಮಾಡಿಸ್ಬೇಕು.
ದೇವರೇ, ಪನ್ನೀರಲ್ಲಿ ಸ್ನಾನ ಮಾಡಿಸುವುದು ಯಾಕೆ?
ಏನು ಯಾಕೆ?
ಕುದುರೆ ಮೈಯೆಲ್ಲ ಒಂದು ಪರಿಮಳ ಬರಲಿ ಎನ್ನುವಂತ ಕಾರಣದಿಂದಾಗಿ.
ಹೌದಲ್ಲ, ಬೇಕಾದಷ್ಟು ಉಂಟಲ್ಲ ನಮ್ಮಲ್ಲಿ ಪನ್ನೀರು.
ಈಗ ನಮ್ಮದೇನಿದ್ರು ಉಳಿತಾಯ ಯೋಜನೆಗೆ ಸ್ವಲ್ಪ ಬದ್ಧರಾಗಿದ್ದೇವೆ.
ಉಳಿಸುವ ಯೋಜನೆ.
ತಣ್ಣೀರಲ್ಲಿ ಸ್ನಾನ ಮಾಡಿಸಿ ಆಮೇಲೆ ಸ್ವಲ್ಪ ಪನ್ನೀರನ್ನು ಪೂಸಿದ್ರೆ ಆ ಕುದುರೆ ಮೈ ಬಣ್ಣ ಪರಿಮಳ ಬರ್ತದೆ
ಉಳಿದ ಅಶ್ವದ ಹಾಗೆ ಅಂತ ಭಾವಿಸಿದ್ಯಾ?
ಅಲ್ಲಪ್ಪ?
ಇದು ಅಶ್ವಮೇಧದ ಕುದುರೆ.
ಓಹೋ ಹೋ ಹೋ, ಹಾಗಾದ್ರೆ ತಣ್ಣೀರಲ್ಲಿ ಸ್ನಾನ ಮಾಡಿಸಬಾರ್ದು, ಪನ್ನೀರಲ್ಲೇ ಸ್ನಾನ ಮಾಡಿಸಬೇಕು.
ಇನ್ನು ಮುಂದೆ ಹಾಗೆಯೇ ಮಾಡ್ಬೇಕು ನಾಳೆಯಿಂದ, ಹೌದಲ್ಲ?
ಮಹಾದಪ್ಪಣೆ, ಇನ್ನು ಮುಂದೆ ಹಾಗೆ ಮಾಡಿಸುವ. ಆಮೇಲೆ ಮಧ್ಯಾಹ್ನದ ಹೊತ್ತು ಕುದುರೆಗೆ ಬೇಕಾದಂತಹ ಆಹಾರ ನೀಡಬೇಕು.
ಯಾವುದು ಕೊಡ್ತಿ?
ಅಯ್ಯೋ, 7 ಸೇರು ಹುರುಳಿ, 7 ಸೇರು ಕಡಲೆ ಚೆನ್ನಾಗಿ ಬೇಯಿಸಿರಾಯರೆ.
ಬೇಯಿಸಿಯೇ ಕೊಡ್ಬೇಕು.
ಅಲ್ಲ, ಬೇಯಿಸಿ ಕೊಡುದು, ಇಲ್ಲ ಇಲ್ಲ ಕೊಡುವುದಕ್ಕೆಲ್ಲ ಚೆನ್ನಾಗಿ ಬೇಯಿಸಿ.
ಹಸಿ ಹಸಿ ಕೊಡುವುದಲ್ಲ. ಹುರುಳಿ ಕಡಲೆ
ಹುರುಳಿ ಬೇರೆ, ಕಡಲೆ ಬೇರೆ, ಏಳೇಳು ಸೇರು, ಏಳೇಳು ಸೇರು, ಏಳೇಳು ಸೇರನ್ನು ಬೇಯಿಸಿ ಅದರ ನೀರನ್ನೆಲ್ಲ ಕೊಡುದು.
ಚೆನ್ನಾಗಿ ಬೇಯಿಸಿ ಆದಿತಪ್ಪ. ಬಾರಿಸಿ ಏನು?
ದೇವರೇ, ಬಳ್ಳಾರೊಂದು ಮಾತು ಹೇಳಿದ್ದಾರೆ.
ಬಳ್ಳ
ಬಳ್ಳಾರ ತಿಳಿದವರು, ಬಳ್ಳರು ಬಳ್ಳರು ಬಳ್ಳವರು ಬಳ್ಳವರು
ತಿಳಿದವರು ಪ್ರಾಜ್ಞರು. ನೀನು ಹೋದದ್ದೇ ಅದರಲ್ಲಿ. ಕೆಲವರೆಲ್ಲ ಮಾತಾಡುವಾಗ ಹೇಳುವುದಕ್ಕುಂಟು, ಮೊದಲೊಂದು ಕಾಲ ಇತ್ತು, ಅವರು ಹಾಗೆ ಹೇಳುತ್ತಾ ಇದ್ರು ಅಂತ.
ಇತ್ತು ಅಲ್ಲ, ಅವರಂದ್ರೆ ಹಿಂದಿನವರು.
ಅವರು ಹೇಗೆ ಹೇಳಿದ್ದಾರೆ ಅನ್ನುವುದು ಬೇಡ.
ಹಾಗೆಲ್ಲ ಅವರು ಹೇಳಿದ್ದೇನು?
ಅವರು ಹೇಳಿದ್ದನ್ನು ನಿನ್ನಿಂದ ಸಾಧ್ಯ ಆದೀತಾ?
ಇಲ್ಲಪ್ಪ, ಸಾಧ್ಯ ಆಗ್ಲಿಲ್ಲ.
ಮತ್ತೆ
ಅವರ ಮಾತಿಗೆ ಮನ್ನಣೆ ಕೊಟ್ಟು ಯಾವುದು ಸತ್ವ ಇರುವುದು ಸಾರದಲ್ಲಿ ಅಂತೆ. ಹಾಗಾಗಿ ಹುರುಳಿ ಎಲ್ಲ ಕೊಡುವುದು ಬೇಡ, ಅದರಲ್ಲಿ ಸಾರದಲ್ಲಿ ಬೇಕಾದಷ್ಟು ಸತ್ವ ಇಲ್ವೇ? ಹಾಗಾಗಿ ಕುದುರೆ ದಷ್ಟಪುಷ್ಟವಾಗಿ ಬೆಳೆಯುವುದಕ್ಕೆ
ಆಗುವುದಿಲ್ಲ. ನಮ್ಮಲ್ಲಿ ಹುರುಳಿ ಕಡಲೆಗೆ ಏನೂ ಕೊರತೆ ಇಲ್ಲ.
ಇಲ್ಲ ಇಲ್ಲ,
ನಾಳೆಯಿಂದ ಅದನ್ನೇ ಬೇಯಿಸಿ ಕೊಡಬೇಕು.
ಬೇಯಿಸಿ ಮಹದಪ್ಪಣೆ ಕೊಡುವ ಸಿಂಗಾರ ಹಾಗೆ.
ನೋಡ್ತಾ ಇದ್ದೇನೆ, ಎಲ್ಲುಂಟು.
ಅದು ಬೇಕು ಬೇಕಾದದನ್ನೆಲ್ಲ ಕೊಟ್ಟಿದ್ದೀರಿ,
ನಮ್ಮಲ್ಲಿ ಬಂಗಾರಕ್ಕೆ ಕೊರತೆ ಇಲ್ಲ.
ಬಂಗಾರಕ್ಕೆ ಕೊರತೆ ಇಲ್ಲ. ಹಾಗಾಗಿ ಆ ಬಂಗಾರವನ್ನೆಲ್ಲ ಗಂಟು ಮೂಟೆ ಕಟ್ಟಿ
ಶೃಂಗಾರ ಭರಿತವಾಗಿ ಅಶ್ವ ಕಾಣಬೇಕು.
ಸಿಂಗರಿಸಿದ್ದೇನೆ.
ಹೌದು, ಎಂತದ್ದು ಕಾಣುವುದಿಲ್ಲಲ್ಲ.
ಪನ್ನೀರಲ್ಲಿ ಪೂಸಿ ಆಮೇಲೆ ಒಮ್ಮೆ ಸಿಂಗರಿಸಿ ಆಭರಣಗಳನ್ನೆಲ್ಲ ಗಂಟು ಮೂಟೆ ಕಟ್ಟಿ ಹೆಂಡತಿ ಕೈಲಿ ಕೊಟ್ಟು ಬಂದದ್ದು.
ನೀನು ಹೋದದ್ದೇ ಅದರಲ್ಲಿ. ಎಲ್ಲಿ ಹೊರಡುವುದಿದ್ರು ಹೆಂಡತಿಯ ಮುಖ ನೋಡದೆ ಹೊರಡುವುದಿಲ್ಲ ನೀನು. ಈಗ ಗೊತ್ತಾಯ್ತು ನನಗೆ.
ಆಗಲ್ಲ ಆಗಲ್ಲ,
ಕುದುರೆಗೆ ಹಾಕುವಂತ ಬಂಗಾರ ನಿನ್ನ ಹೆಂಡತಿಗೆ ಹಾಕುವ
ನನ್ನದು ಸ್ವಲ್ಪ ದೂರಾಲೋಚನೆಗೆ ಹೋದೆ.
ಏನು ಅಂತ.
ನಾವೀಗ ಕುದುರೆಯನ್ನು ಅಶ್ವಮೇಧಕ್ಕೆ ಬಿಡುವಂತ ಕುದುರೆ ಎಲ್ಲಿ ಕಾಡು ಮೇಡುಗಳನ್ನು ಸಂಚರಿಸ್ತದೆ.
ಸರಿ.
ಈಗ ಕಾಡು ಮೇಡು ಹಾಗೆ ಇರ್ತದ? ಕಾಡಿನಲ್ಲಿ ಕಳ್ಳರಿರುವುದಿಲ್ವಾ?
ಅಂದ್ರೆ
ಕಳ್ಳ ಕಾಕರು
ಊರಿನಲ್ಲಿ ನೀನಿರುವುದು, ಕಾಡಿನಲ್ಲಿ ಅವರು ಇರುವುದು.
ಅಲ್ಲ, ಊರಿನಲ್ಲಿ ನೀವಿದ್ದೀರಲ್ಲ, ಅಲ್ಲ ನೀವು ರಕ್ಷಣೆಗೆ ನೀವಿದ್ದೀರಲ್ಲ.
ಆ ರೀತಿ ಏನು? ಹಾ ಹಾ
ಕುದುರೆ ಮುಂದೆ ಓಡ್ತದೆ, ಕುದುರೆಯಿಂದ ನಾನಿರ್ತೇನೆ, ನಿಮ್ಮ ಸೇನೆ ಹಿಂದೆ ಇರ್ತದೆ.
ಹಾ ಹಾ
ಎಲ್ಲಿಯಾದ್ರೂ ಕಳ್ಳರು ಬಂದ್ರು ಇಂಥ ಬಂಗಾರಗಳನ್ನೆಲ್ಲ ದೋಚಿದ್ರೆ, ಹಾಗಾಗಿ ಗಂಟು ಮುಟ್ಟೆಯನ್ನು ಕಟ್ಟಿ ಭದ್ರವಾಗಿರ್ಲಿ ಅಂತ ಹೆಂಡತಿ ಕೈಯಲ್ಲಿ ಕೊಟ್ಟು ಬಂದದ್ದು.
ಹಾ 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 ಅದು ಅದರ ಮೈಗೆ ಹಾಕುವುದು ಯಾವಾಗ?
ಅದು ಆಮೇಲೆ ಇನ್ನೊಂದು ಪುರವನ್ನು ಸೇರುವಾಗ ಬೇಕಾದ್ರೆ ಹಾಕುವ.
ಏನೇ ಆಗ್ಲಿ ಶೃಂಗಾರ ಭರಿತವಾಗಿ ಕಾಣಬೇಕು ನಮ್ಮ ಕುದುರೆ.
ಹೌದೌದು,
ಮಾತ್ರವಲ್ಲ, ಬೇರೆ ಬೇರೆ ದೇಶ, ಊರು, ರಾಜ್ಯ ಹೋಗುವುದಕ್ಕುಂಟು.
ಉಂಟು,
ಅಲ್ಲಿ ಬೇರೆ ಬೇರೆ ಭಾಷೆಗಳು ಇರ್ತದೆ. ಈಗ ಇಲ್ಲಿರುವಂತಹ ಭಾಷೆ ಮತ್ತೊಂದು ಊರಿನಲ್ಲಿ ಇರುವುದಿಲ್ಲ, ಅಲ್ಲಿ ಪ್ರತ್ಯೇಕತೆ.
ಇಲ್ಲ ಪ್ರತ್ಯೇಕತೆ.
ಹಾಗಾಗಿ ಕುದುರೆಗೆ ಆ ಭಾಷೆ ಗೊತ್ತಿರಬೇಕು.
ಅಯ್ಯೋ ದೇವರೇ,
ಕುದುರೆಗೆ ಗೊತ್ತಿರಬೇಕಿದ್ರೆ ನಾನಾ ಭಾಷೆಗಳನ್ನು ನೀನು ಅರಿತವನಾಗಿರ್ಬೇಕು.
ಹೌದೌದು, ಕುದುರೆಗೆ ಗೊತ್ತಿರ್ಬೇಕೆನ್ನುವಂತ ಕಾರಣದಿಂದಾಗಿ ಕುದುರೆ ಬಿಡುವ ಮೊದಲು ಎಲ್ಲ ಭಾಷೆಯನ್ನು ನಾನು ಕಲ್ತಿದ್ದೇನೆ.
ಎಲ್ಲಾ ಭಾಷೆ ಉಂಟ ನಿನಗೆ? ಈಗ ಯಾವುದು ಇಲ್ಲ ಅಂತಾಗಿದೆ.
ಇಲ್ಲಪ್ಪ, ಎಲ್ಲ ಉಂಟು.
ಹಾ,
ಸಕಲ ಭಾಷೆ ಪರಂಗಿ ತಜ್ಞ. ಅದೇ ಅವರ ಈ ಮನಸ್ಸನ್ನು ತಿಳಿದು ಪರಂಗಿ
ಇದು ನಿನ್ನಲ್ಲಿ ಮಾತಾಡಿದ್ರೆ
ದೇವರೇ, ಒಂದಲ್ಲ ಎರಡಲ್ಲ, ಯಾವ ಊರನ್ನು ಸೇರಿ ಕುದುರೆಗೆ ಭಾಷೆ ಬರ್ತದೆ, ಅಷ್ಟು ಭಾಷೆಯನ್ನು ಕಲಿಸಿದ್ದೇನೆ.
ಹೌದಾ? ಕಲಿಸ್ಬೇಕು, ನೋಡೋಣ, ಪ್ರಾರಂಭಿಸು,
ಹೌದು, ನಿಮಗೆ ಪ್ರಾತ್ಯಕ್ಷಿಕೆ ಬೇಗ ತೋರಿಸಬೇಕಾ?
ಹೇಳು.
ನಾ ಈಗ ಹೇಳ್ತೇನೆ.
ಹಾ ಹಾ
ಲಕ್ಷ್ಮಿ, ಓ ಲಕ್ಷ್ಮಿ, ಇದು ನಮ್ಮದು ಹಾಗೆ ಕುದುರೆ.
ಹಾ ಹಾ
ಲಕ್ಷ್ಮೀ ಬಾರಮ್ಮ ಅಂತ ಹೇಳಿದ್ರೆ ಸಾಕು, ಇದು ಸಣ್ಣವರಿಂದ ಮುದುಕರವರೆಗೆ ಎಲ್ಲರೂ ಬಂದು ಕೂತ್ಕೊಂಡು ನೋಡ್ತಾರೆ.
ಹಾ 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 ಅವರದ್ದು ಲಕ್ಷ್ಮಿ ಅಂತ ಹೆಸರು ಇರ್ಬೇಕು.
ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ, ನಮ್ಮ ಕುದುರೆ ಬಂತು ಅಂತ.
ಹಾ ಹಾ ಹಾ
ಯಾಕಂದ್ರೆ ಅಷ್ಟು ಬುದ್ಧಿವಂತಿಕೆ ಇರುವಂತಹ ಕುದುರೆ.
ಹೌದೌದು.
ನಾನು ಹೇಳಿದಾಗೆ ಹೇಳ್ಬೇಕು, ಕೇಳ್ಬೇಕು, ಆಯ್ತಾ?
ಹಾ, ಅದರ ಜೊತೆಯಲ್ಲಿ ನೀನಿರುವುದಲ್ವಾ?
ನಾನು ನೋಡಿ, ಈಗ ಮೊದಲು ನಮ್ಮ ನಮ್ಮ ಭಾಷೆಯಲ್ಲಿ ಮಾತಾಡುವ.
ಹಾ ಹಾ
ಕುದುರೆ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ.
ನಿನಗೆ ಬಾರಿಸಿಯೇನು?
ಯಾಕೆ ದೇವರೇ?
ಅದರ ಕೊರಳಲ್ಲಿ ಹಿಡಿದು ಮುಂದೆ ಬಾ ಮುಂದೆ ಬಾ.
ಆ ಕೊರಳಲ್ಲಿ ಅದೊಂದು ನೆನಪಿಗೆ ಬರಲಿಲ್ಲ. ಅದಕ್ಕೆ ಗೊತ್ತುಂಟು ಗೊತ್ತುಂಟು, ಬುದ್ಧಿ ಉಂಟು.
ಅಷ್ಟು ಬುದ್ಧಿಲ್ವ ಅದಕ್ಕೆ? ಹಾಗಲ್ಲ, ನೀನು ಇಲ್ಲಿಯೇ ನಿಲ್ಲಬೇಕು.
ನಾನಿಲ್ಲಿ
ಲಕ್ಷ್ಮೀ ಬಾರಮ್ಮ ಎನ್ನುವ ಹಾಗೆ ನೀನು ಕರೆಯಬೇಕು.
ಹೌದು.
ಅದು ಇಲ್ಲಿವರೆಗೆ ಬರಬೇಕು.
ಈಗ ಲಕ್ಷ್ಮೀ ಬಾರಮ್ಮ,
ಎಂತದ್ದು ಸಂಗೀತವ ನಿನ್ನದು? ಲಕ್ಷ್ಮೀ ಬಾರಮ್ಮ ಇಲ್ಲೇ ನಿಂತು ಕರೆಯಬೇಕು ನೀನು.
ಲಕ್ಷ್ಮೀ ಬಾರಮ್ಮ, ಕುದುರೆ ಮುಂದೆ ಬಾ ಮುಂದೆ ಬಾ ಮುಂದೆ ಬಾ, ಸಾಕು. ಕುದುರೆ ಹಿಂದೆ ಹೋಗು ಹಿಂದೆ ಹೋಗು ಹಿಂದೆ ಹೋಗು ಹಿಂದೆ ಹೋಗು.
ಇದಾದರೂ ಸರಿ, ಮುಂದೆ ಹೋಗುವುದಕ್ಕೆ ಕಲಿಸುವುದು ಹೌದು, ಹಿಂದೆ ಹೋಗುವುದಕ್ಕೆ ಯಾಕೆ?
ಹೌದೌದು, ಉಂಟು, ಕಾರಣ ಉಂಟು.
ಏನು?
ನಾವು ಈಗ ಕುದುರೆ ವೇಗದಲ್ಲಿ ಹೋಗುದು. ಈಗ ನಾವು ಕುದುರೆ ಎಲ್ಲಾ ಸಮತಟ್ಟು ಪ್ರದೇಶದ ಒಂದೇ ರೀತಿ ಇರ್ತದಂತ ಹೇಳಲಿಕ್ಕಾಗುದಿಲ್ಲ.
ಬಯಲು ಪ್ರದೇಶ ಅಂತ ಇರುವುದಿಲ್ಲ.
ಕೆಲವು ಕೋಟೆ ಕೊತ್ತಲಗಳು ಇರ್ತದೆ, ಬೆಟ್ಟಗಳು ಹಾರಿ ಹೋಗಬೇಕಾಗ್ತದೆ.
ಇರ್ತದೆ. ದೊಡ್ಡ ದೊಡ್ಡ ಬೆಟ್ಟಗಳನ್ನು ಹಾರಿ ಹೋಗ್ಬೇಕಾಗ್ತದೆ, ಧುಮುಕಿ.
ಈಗ ವೇಗ ಸ್ವಲ್ಪ ಮಧ್ಯಮ ವೇಗದಲ್ಲಿ ಇದ್ರೆ ಮೇಲೆ ಹಾರಬೇಕಾದ್ರೆ ಕುದುರೆಗೆ ವೇಗ ಆಗುದಿಲ್ಲ, ಆ ವೇಗದಲ್ಲಿ ಮೇಲೆ ಹಾರ್ಲಿಕ್ಕೆ ಆಗುದಿಲ್ಲ.
ಸರಿ.
ಹಾಗಾಗಿ ಯಾಕೋ ಮೇಲೆ ಎತ್ತರ ಪ್ರದೇಶವನ್ನು ಹಾರಬೇಕಾದ್ರೆ ಸ್ವಲ್ಪ ಹಿಂದೆ ಬಂದು ಅಲ್ಲಿಂದ ಸ್ವಲ್ಪ 90 ವೇಗ ಜಾಸ್ತಿ ತಗೊಂಡು
ಅದಷ್ಟೇ ಯಾಕೆ?
ಅದಕ್ಕೆ ಅದ ಬೆಟ್ಟದ ಎತ್ತರವನ್ನು ನೋಡಿ
ಈಗ ಎಷ್ಟು ನಿನ್ನ ವೇಗ ಎಷ್ಟು?
ವೇಗ ಅದು ಕುದುರೆ ವೇಗ, ಅದು ಎಷ್ಟರಲ್ಲಿಯೂ ಕೂಡ ಹೋಗ್ತದೆ.
ಹೌದೌದು.
ಹಾಗಾಗಿ ಹಿಂದೆ ಬಂದು ರಭಸ ಹೆಚ್ಚು ಮಾಡಿ ಒಮ್ಮೆ ಕೋಟೆ ಕೊತ್ತಲ ಹಾರುವುದಕ್ಕೆ ಆಗುತ್ತದೆ. ತಲೆ ಉಂಟು ಅಂತ ಹಾಗಾಗಿ ಹಿಂದೆ ಹೋಗುವುದಕ್ಕೆ ಕಲಿಸಿದ್ದು.
ಆದಿ.
ಇನ್ನು ಇದು ನಮ್ಮ ಭಾಷೆಯಲ್ಲಿ ಆಯ್ತು ದೇವರೇ. ಇನ್ನೆಲ್ಲಿ ತೌಲವ ಪ್ರದೇಶವನ್ನು ಸೇರಿದ್ರೆ ಅಲ್ಲಿ ಒಂದು ಕುದುರೆಗೆ ಭಾಷೆ ಬೇಡುವ, ಹಾಗಾಗಿ ಮೊದಲು ಅದನ್ನು ಕೂಡ ಕಲಿಸಿದ್ದೇನೆ.
ಬೇಕು. ಯಾವುದು?
ಲಕ್ಷ್ಮಿ ತುಂಬು ಬಲ್ಲ ತುಂಬು ಬಲ್ಲ ತುಂಬು ಬಲ್ಲ, ಲಕ್ಷ್ಮಿ ಪಿರಸೇರ್ ಪಿರಸೇರ್ ಪಿರಸೇರ್. ಯಾವ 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 ಆಮೇಲೆ ಗುಂಡಿಂಡವ
ತುಂಬು ಬಳ್ಳ ಹೌದು, ಪಿರಸೇರು ನಡುಕೊಂಡು ಎಂತದ್ದು ಅದು?
ಅಲ್ಲ, ಅದು ತುಂಬು ಬಲ್ಲ ಅಂದ್ರೆ ಮುಂದೆ ಹೋಗು, ಇನ್ನು ಪಿರಸೇರ್ ಅಂದ್ರೆ ಹಿಂದೆ ಬಾ, ನಡುವಲ್ಲಿ ನಿಂತುಕೊಂಡು
ಮುಂದೆ ಹೋಗು ಅಂತ ನಡುಕೊಂಡೆ. ಮುಂದೆ ಹೋಗಿ ಹಿಂದೆ ಬಂದು ನಡುವಿಗೆ ಬರ್ಬೇಕಾ?
ನಡುಗೆ ಅಲ್ಲೇ ನಿಂತುಕೋ ಯಥಾಸ್ಥಾನದಲ್ಲಿ.
ದೊಡ್ಡ ಕಷ್ಟವೇ ನಿನ್ನ ಭಾಷೆ.
ಇಲ್ಲ, ಅದು ನಮಗೆ ಬೇಕಾಗ್ತದಲ್ಲ.
ಇನ್ಯಾವುದು ಇನ್ಯಾವುದು?
ಇನ್ನು ಕೊಂಕಣ ಪ್ರದೇಶವನ್ನು ಸೇರಿದ್ರೆ ಕೊಂಕಣಿಗಳ ಕೇಳ್ತಾರೆ, ಲಕ್ಷ್ಮಿ ಅಂಗಿಯವರೇ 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 ಪಕ್ಷರಾದ ಪಕ್ಷ
ಕೊಂಕಣಿಗಳು ಇರ್ತಾರೆ. ಪಕ್ಷಪಾತ ನಿನ್ನ ಅಪ್ಪನಿಗೆ.
ಅದು ಎಂತದ ಉಂಟು ಮಕ್ಷಾಸು ಮಕ್ಷಾಸು ಅಂದ್ರೆ ಮುಂದೆ ಬಾ, ಅದು ಸರಿ, ಒಂದೇ ವಿಷಯ ಒಂದೇ,
ಹಾಗಂದ್ರೆ ಹಿಂದೆ ಹೋಗು ಹೇಳುವುದ್ರಲ್ಲಿ ವ್ಯತ್ಯಾಸ.
ಮುಂದೆ ಬಾ ವ್ಯತ್ಯಾಸ, ಮುಂದೆ ಬರುದು.
ಅದು ಅಷ್ಟೇ, ಹಿಂದೆ ಹೋಗುದು ಮುಂದೆ ಬರುದು, ಮುಂದೆ ಹೋಗುದು ಹಿಂದೆ ಬರುದು, ವ್ಯತ್ಯಾಸ ಏನು ಕಾಣಲಿಲ್ಲ.
ಮಲಯಾಳ ಪ್ರದೇಶವನ್ನು ಸೇರಿದ್ರೆ ಇಲ್ಲ ಇಲ್ಲ, ಅದು ಬರ್ತದಲ್ಲ, ಭಾಷೆ ಬರ್ತದಲ್ಲ.
ಅಂತೂ ಹಿಂದೆ ಮುಂದೆ ಹೋಗುದ್ರಲ್ಲಿ ಆಯ್ತು.
ಮಲಯಾಳ ಪ್ರದೇಶವನ್ನು ಒಂದು ವೇಳೆ ಸೇರಿತ್ತು ಅಂತಾದ್ರೆ ಮುನ್ನಟ್ಟು ಬಾ ಮುನ್ನಟ್ಟು ಬಾ ಮುನ್ನಟ್ಟು ಬಾ, ಆ ಬಯಟು ಗೋ ಬಯಟು ಗೋ ಬಯಟು ಗೋ, ಹಿಂದೆ ಹೋಗುತ್ತ.
ಬೈಯಟ್ಟು ಅಂದ್ರೆ ಹಿಂದೆ ಹೋಗುದು.
ದೇವರೇ, ಇದು ಮತ್ತೆ ನನಗೆ ಮತ್ತು ಲಕ್ಷ್ಮಿಗೆ ಇರುವಂತ ಗುಪ್ತ ಭಾಷೆ.
ಹೌದು, ಕರ್ನಾಟಕ ಆಗಿದೆ.
ಅದು ಮೊದಲ ಇದು ಗುಪ್ತ ಭಾಷೆ, ಭಾಷೆ ಅಲ್ಲ.
ಹಾ ಸರಿ. ಹಾ ಹಾ, ಅಂದ್ರೆ ಭಾಷೆ ಇಲ್ಲ ಅಂದ್ರೆ
ನಾವು ಭಾಷೆ ಅಲ್ಲ ಅಂದ್ರೆ ನಾವು ಭಾಷೆ ಮಾತಾಡುವುದಕ್ಕಿಲ್ಲ. ಯಾಕಂದ್ರೆ ಕೆಲವು ಪ್ರದೇಶದಲ್ಲಿ ನಮ್ಮ ಭಾಷೆಯನ್ನು ಅರಿಯುವವರು ಇರ್ತಾರೆ, ಇವರು ಇಂಥದ್ದನ್ನು ಗೊತ್ತಿರುವವರು ಇರ್ತಾರೆ,
ಇರ್ತಾರೆ. ಎಲ್ಲಾ ಭಾಷೆಗಳು ಗೊತ್ತಿರುವುದು ಇರ್ತದೆ. ಹಾಗಾಗಿ ಗುಪ್ತವಾಗಿ ಭಾಷೆ ಒಂದು ಬೇರೆ ಇರಬೇಕು.
ಬೇರೆ ಇರ್ಬೇಕು ಅಂತ ಮಾತ್ರ.
ಅದು ಕುದುರೆಗೆ ಮತ್ತು ನಿನಗೆ ಮಾತ್ರ ಗೊತ್ತಿರಬೇಕು.
ಕಷ್ಟ ಕಾಲದಲ್ಲಿ ಏನಾದ್ರೂ ಅದು ಉಪಯೋಗಕ್ಕೆ ಬರ್ತದೆ.
ಹಾ ಹಾ,
ಹಾಗಾಗಿ ಇದು ಲಕ್ಷ್ಮಿ ಲಕ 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 ಆ ಬಕ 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 ಬಕ.
ಅಂದ್ರೆ
ಅದು ನನಗೆ ಬರ್ತದೆ, ಹೇಳಲಿಕ್ಕೆಲ್ಲ.
ಹಾ ಹಾ ಹಾ,
ಅದು ವಿಷಯ ಅಷ್ಟೇ. ಮುಂದೆ ಹೋಗು ಹಿಂದೆ ಹೋಗು ಅಂತ ಎಲ್ಲ ಭಾಷೆಯನ್ನು ಕಲಿಸಿದ್ದೇನೆ.
ಸರಿ ಆಯ್ತಾ, ಮುಗೀತಲ್ಲ.
ಓ ಎಲ್ಲ ಮುಗಿಯಿತು.
ಹಾಗಿದ್ರೆ ನೀವು ತಡ ಮಾಡುವುದಲ್ಲ, ಹೊರಡಲೇಬೇಕು.
ಹೊರಡಬೇಕು, ಮುಂದಿನಿಂದ ಸೇರ್ತದೆ.
ಕುದುರೆ ಮುಂದಿನಿಂದ, ಕುದುರೆ ಎಲ್ಲಿಗೆ ಹೋಗಿ ಸೇರ್ತದೆ ಅಲ್ಲಿ ಹೋಗಿ ನಾವು ಯುದ್ಧ ಮಾಡಿ ಕಾಣಿಕೆಯನ್ನು ಸಂಗ್ರಹ ಮಾಡುದು.
ಹೌದು, ಕಪ್ಪ ಸಂಗ್ರಹಿಸುವುದು.
ಹೌದಲ್ಲ? ಈಗಿಂದೀಗಲೇ ಹೋಗ್ಲಿ, ಮುಂದೆ ಹೋಗ್ಲಿ.
ಸರಿ, ಬಾಗ್ಲಿ.